ಅಕ್ಕ, ಫಸ್ಟ್ ಯಾರು ನೋಡಿದ್ದು ಅದು?
ಬರ್ತಾರೆ ಅಲ್ಲ ಈಗ ಅವ್ರು.
ಅಲ್ಲ, ನೀವು ಯಾರು ನೋಡಿದ್ದು ಫಸ್ಟು ಅಂತ ಅಕ್ಕ?
ಅಣ್ಣ, ಬೆಳಿಗ್ಗೆ ಆ ಕಡೆಯಿಂದ ನಮ್ಮ ಸೈಟ್ ಇದೆಯಲ್ಲ, ಒಳಗಡೆಯಿಂದ ಬಂತು ಅಣ್ಣ.
ಹಾಂ ಹಾಂ ಹಾಂ.
ಬಂದು ನಾನು ಕೂಗ್ ಅಷ್ಟರಲ್ಲಿ ಈ ಕಿಂಡಿ ಇದೆಯಲ್ಲ ನೋಡಿ, ಆ ಕಡೆಯಿಂದ ಹೊರಗಡೆ ಬಂತು.
ಅಲ್ಲಿಂದ ಬಂದಿರೋದು ಅದು?
ಬಂದ್ ಏನಾಗಿದೆ, ಇಲ್ಲೆಲ್ಲ ಸೇರ್ಕೊಂಡಿದೆ ಗೊತ್ತಿಲ್ಲ.
ಹಾಂ ಹಾಂ.
ರೋಡಲ್ಲಿ ಹೋಗೋರು ಅಲ್ಲಿ ಮಲಗಿತ್ತಂತೆ. ಅದನ್ನ ನೋಡ್ಬಿಟ್ಟು ನನ್ನನ್ನು ಕೂಗಿದ್ರು. ನಾನ್ ಬರೋಷ್ಟ್ರಲ್ಲಿ ಅದು ಈ ಕಡೆ ಬಂದಿದೆ ಅಷ್ಟೇ.
ಈ ಕಡೆಯಿಂದ ಈಗ ಒಳಗಡೆ ಹೋಗೈತೆ ಅದು.
ಆ ಈ ಕಡೆ ಬಂದು
ಈಗ ಒಳಗೊಂದು ಹಾವು ಮನೆ ಒಳಗೊಂದು ಹಾವಿತ್ತು.
ಬೂದಿ ಮಾತ್ರ ಸಣ್ಣ.
ನೀವು ನೋಡ್ರೆ.
ನಮ್ಮನೆ ಆ ಸೈಟಿಂದ ಬಂದಿದ್ದು.
ಕೆರೆ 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 ಇದೆ, ಕೆರೆ ಇದೆ, ಕೆರೆ ಇದೆ.
ಕುಡ್ಕಿ ಅವ
ಗಂಡ ಕೂದಿ ಗಂಡು ಬಂದು ಕೆರೆ
ಕೆಣಕ್ತಾವ ಕೆಣಕ್ತಾವ
ಇಲ್ಲ, ಐತೆ
ಇಲ್ಲಿ ಇಲ್ಲಿ
ಕೆಟ್ಟ ಬೋಲ್ ಬೋದ್ಬಿಟ್ಟ.
ಜೂಮ್ ಜೂಮ್.
ಇಲ್ಲಿ ಇಲ್ಲಿ ಫೋಟೋ ಫೋಟೋ.
ಕ್ಯಾರ.
ಹಾಂ.
ಹಾವು.
ತಿಳ್ಕೊ ಗುರು.
ಕ್ಯಾರ ರೇ ಕ್ಯಾರ.
ಈ ಕಡೆ ಬಂದ್ಬಿಡು ಗುರು, ಕ್ಯಾಮ್ರಾ ನೀಟಾಗಿ ಬರಲ್ಲ ಬಿಸಿಲು.
ತಕ ಮಂಜ.
ನುಣುಪು ನುಣುಪು ಬಡಿಗಣದು. ಹೊಡಿತೀರಿ ಹೊಡಿತೀರಿ.
ಗುರು, ಅಡ್ಡೆಲ್ಲ ಗಿಡಿ ಗುರು.
ಹಂಗೆ.
ಹ್ಞೂ, ಬಳಸಿನ ಗುರು.
ಕ್ಯಾರ ಯಾವಾಗ ಜಾಸ್ತಿ?
ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಲ್ಲ, ಅದ್ರ ನೀಟಾಗಿ ಬೀಳಲ್ಲ ಅಂತ. ಇಲ್ಲ ಅಕ್ಕ, ಬ್ಯಾಗ್ ಐತೆ ಬಿಡಿ.
ಕ್ಯಾರ ಯಾವಾಗ ಜಾಸ್ತಿ ಅವತ್ತು ಅಲ್ಲಿ ಮಾಯಸರಟ್ಲಿ
ಆಯ್ತಾ? ಹಂಗೆ ಇರ್ಲಿ.
ಮಾಯಸರಟ್ಲಿ.
ಬ್ಯಾಗಲ್ಲ ಅಣ್ಣ, ಒಂಚೂರು ನನ್ನ ಬ್ಯಾಗ್ ಎತ್ಕೊಂಡ್ಬಿಡಿ ಅಲ್ಲೇ, ಆ ಕಡೆ ಬರ್ತೀನಿ. ಬಾ ಗುರು ಹಂಗೆ. ಅಲ್ಲೇ ಮಡಗು, ಅಲ್ಲೇ ಮಡಗು ಗುರು, ಅದು ಘಾಟ್ ಐತೆ ನಂಗೆ.
ಅವ್ ನೋಡಿ ಈಗ.
ತರಗಲ್ಲ ತರಗಲ್ಲ ಸೈಡ್ ತರಲಿವನ ಅದು ಕೂದವ ಆರ ಕಡೆ ಕ್ಲೀನ್ ಮಾಡ್ತೀರಿ ಈಗ.
ಹಾಂ.
ಇಲ್ಲ ಇಲ್ಲ, ಹಾಕಲ್ಲ ನೀರು.
ನೋಡಿದ್ರೆ ಚಿಕ್ಕತಾಯಿ ಬಾಯಲ್ಲಿ ಪುಟಿ
ಹಿಡಿತೆ ಮೇಡಮ್.
ಮತ್ತೆ ಹಿಡ್ಕೊಂಡ್ರೆ ಹಂಗೆ ಹಿಡ್ಕೊಂಡಿದ್ಯಾ?
ನಾವು ಹ್ಯಾಂಡ್ಲ್ ಮಾಡ್ಬೇಕು ಆ ರೀತಿ. ನಾವು
ಹಂಗನ್ ಮಾಡಿದ್ ಬೇಡ ಕಣ್ಬಿಟ್ಟೆ ಇದೊಂದು.
ಇಲ್ಲ ಇಲ್ಲ ಕಣ್ಬಿಡಿ, ಅದು ನಿಮ್ಮ ಅಂಗಡಿ ನಮ್ಗೆ ಇದು ಮಾಡ್ಬಿಡ್ತೀವಿ, ಕಟ್ ಮಾಡ್ತೀವಿ ಅದು.
ಅವತ್ತು ಅದು ಸೇಮ್ ಕುಡ್ಕೊಂಡ್ಬಿಟ್ಟಿತ್ತು.
ಎಲ್ಲಿಂದ ಮತ್ತೆ ಮೇಡಮ್ ಇದು? ಇಲ್ಲ ಇಲ್ಲ, ಆಯ್ತು.
ಊರ ಹೆಸ್ರು ಹಾಕ್ಬೇಡ, ಬೇರೆ ಊರ್ಗಿರ ಹಾಕೊಳ್ಳಿ ಬೇಕಾರ. ಊರ ಹೆಸ್ರು ಹಾಕ್ಬೇಡ ಕಣ. ಕೆಲಮಳಿ ಬಸಪುರ ಅಂತ ಅದ ಅದ ಹಾಕೊಳ್ಳಿ. ಹಾಕಬಿಡಿ, ಹೋಗ್ಲಿ ಒಳಗೆ ಯಾರು ನೋಡು.
ಗಾಡಿ ಕವರ್ ಕೊಡು.
ಹೋಯ್ತಾಯ್ತು.
ಯಾರೆಲ್ಲ ಹೋಯ್ತು? ಇವರೆಲ್ಲ ಹೋಯ್ತಾರೆ ಈಗ?
ಬಾರ ಬಾರ, ಹೋಗ್ಬಿಡು. ಹೊರಗಡೆ ಹೊರಗಡೆ ಹೋಗು, ಏಯ್.
ಎಲ್ಲಿ ತಕ?
ನಾವು ಕರ್ಮ ಹೋಯ್ತಾ ಇದ್ರು.
ಇವರೆಲ್ಲ ಐತೆ ಇದ್ರು, ನೀವೆಲ್ಲ ಐತೆ ಇದ್ರಿ ಅಣ್ಣ?
ನಾವು ಬೇರೆ ಕಡೆ ಹೋಗ್ತೀವಿ.
ಬೇರೆ ಕಡೆ ಆಗ್ಬಿಡಕ್ಕೆ ಹೋಯ್ತಿರದ?
ನೋಡಿ ಹೆಂಗೆ ಸಿಕ್ಕೈತಲ್ಲ ಅದು.
ಕೆರೆ.